ನೋಡ್ರಿ, ಇವು Dry Manchurian veg Manchurian ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದಾವೆ ನೋಡ್ರಿ. Wow, super. ಒಂದ್ಸಲ ಮನೇಲಿ ಟ್ರೈ ಮಾಡಿರಿ, ತುಂಬ ರುಚಿಯಾಗಿರುತ್ತೆ. ನನಗಂತೂ ಇಷ್ಟ ಆಯಿತು. ಸೊ ಹಾಯ್, ಹಲೋ, ನಮಸ್ಕಾರ, welcome back to Gubbi cooking and vlog ಚಾನಲ್ಗೆ ತಮಗೆಲ್ಲರಿಗೂ welcome. So ನಾನು ನಿಮ್ಮ ಪ್ರೀತಿಯ ಗೀತಾ ಪಾಟೀಲ್. ಸೊ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ Dry Veg Manchurian ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಮನೇಲಿ ನಾವು ಯಾ ನಾನು ಯಾವ ರೀತಿ veg Manchurian dry veg Manchurian ಮಾಡ್ತೀನಿ ನಿಮ್ಗೆ ಹೇಳ್ಕೊಡ್ತೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿರಿ ಅಂದರೆ ತಿಳಿಯುತ್ತೆ. ಸೊ ನಾನು ಇಲ್ಲಿ ತೊಗೊಂಡಿರೋದು ಒಂದು ಕ್ಯಾರೆಟು, ಅದನ್ನು ತುರ್ಕೊಂಡು ಇಟ್ಟಿದ್ದೀನಿ. ಅದಾದಮೇಲೆ ಕ್ಯಾಬೇಜು ಕ್ಯಾಬೇಜನ್ನ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದೊಂದಾಗಿ ಏನೇನಪ್ಪ ಅಂದರೆ ಕಾರ್ನ್ಫ್ಲೋರ್ ಹಿಟ್ಟು, ನಾನು ಅಳತೆ ಏನು ತೊಗೊಂಡಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ಮೊದಲನೇದಾಗಿ ಕಾರ್ನ್ಫ್ಲೋರ್ ಹಿಟ್ಟು, ಆಮೇಲೆ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಮೈದಾ ಹಿಟ್ಟು. ಅಕ್ಕಿ ಹಿಟ್ಟು ಯಾಕೆ ಹಾಕಬೇಕು ಹಾಕಬೇಕಪ್ಪ ಅಂದರೆ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ನೋಡಿರಿ ಮಂಚೂರಿಯನ್. ಅಂದರೆ ಕ್ರಿಸ್ಪಿಯಾಗಿ ಬಂದರೆ ಚೆನ್ನಾಗಿ ತಿನ್ನಲಿಕ್ಕೆ ಇಷ್ಟ ಆಗುತ್ತೆ. ಇದಾದಮೇಲೆ ಉಪ್ಪು, ಅರಿಶಿನ, ಕೆಂಪು ಖಾರ ಇದೆಲ್ಲ ಹಾಕ್ಕೊಂಡು ಬೇಕಿದ್ರೆ ಇದನ್ನು ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ಬೋದು, ಅಂದರೆ ಗ್ರೀನ್ ಕಲರ್ ಬರುತ್ತೆ ಅದು. ಸೊ ಸ್ವಲ್ಪ ಕನ್ಸಿಸ್ಟೆನ್ಸಿ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಕಲಸ್ಕೊಂಡು ಚಿಕ್ಕದಾಗಿ ನಿಮ್ಗೆ ಯಾವ ಆಕಾರ ಅಂದರೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆನ ರೆಡಿ ಮಾಡಿ ಇಟ್ಕೊಳ್ಬೇಕು. ನಾನು ಆ ಸೈಜಲ್ಲಿ ತೋರಿಸಿದ್ನಲ್ವ, ಆ ಸೈಜಲ್ಲಿ ಉಂಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಕಾದಿದೆ ಇಲ್ಲ ನೋಡ್ತಿದ್ದೀನಿ ನೋಡಿರಿ. ಇವಾಗ ಕಾದಿದೆ, ಒಂದೊಂದು ಹಾಕ್ತೀನಿ ನೋಡಿರಿ ನಾನು. ನೋಡಿರಿ, ಒಂದೊಂದೇ ವೆಜ್ ಮಂಚೂರಿಯನ್ನ ಹಾಕ್ತಿದ್ದೀನಿ ನಾನು. ಮಂಚೂರಿಯನ್ ಅನ್ನೋಕ್ಕಿಂತ Dry Veg Manchurian ಒಂದೊಂದೇ ಹಾಕಿ ಅಷ್ಟೂ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಎಣ್ಣೆಯಲ್ಲಿ ಕರಿಬೇಕು. ಯಾಕಪ್ಪ ಅಂದರೆ ಇದು ಹಸಿದು ಏನು ಕ್ಯಾಬೇಜ್ ಇರುತ್ತಲ್ಲ, ಸೊ ಅದೆಲ್ಲ ಪೂರ್ತಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದರೆ ಪೂರ್ತಿ ಚೆನ್ನಾಗಿ ಫ್ರೈ ಆದ್ರೇ ನಮ್ಮ Dry ಗೋಬಿ ಚೆನ್ನಾಗಿ ಬರುತ್ತೆ. ಸೊ ನೋಡಿರಿ, ಹಾಕಿದ್ದೀನಿ. ಒಂದು ಟೂ ಮಿನಿಟ್ಸಾದ್ರು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕೈ ಆಡಿಸ್ಕೋತಾ ಇರಬೇಕು ನೋಡಿರಿ.
ಗೋಲ್ಡನ್ ಬ್ರೌನ್ ಬರಬೇಕು ನೋಡಿರಿ ಇವು, ಅಂದರೆ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ, ಚೆನ್ನಾಗಿ ಬೇ ಎಣ್ಣೆಯಲ್ಲಿ ಬೆಂದಿರುತ್ತೆ. ಇಲ್ಲಾಂದರೆ ಹಾಗೆ ಬೇಗನೆ ತೆಗೆದುಬಿಟ್ರೆ ಅದೆಲ್ಲ ಹಿಟ್ಟು ಅದೆಲ್ಲ ಹಾಗೆ ಕೂತ್ಬಿಡುತ್ತೆ. ಸೊ ರುಚಿ ಬರಲ್ಲ ಇದು. ಸೊ ಅದಕ್ಕೆ ಪೂರ್ತಿ ಒಂದು ಎರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದು ಬರಬೇಕು ನೋಡ್ರಿ ನಮ್ಮ ಮಂಚೂರಿಯನ್. ನೋಡಿರಿ ಈ ರೀತಿ ಗೋಲ್ಡನ್ ಬ್ರೌನ್ ಬಂದಿದೆ ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಗೋಲ್ಡನ್ ಬ್ರೌನು. ಇವಾಗ ನಾವು ಇವಾಗ ಪ್ಲೇಟಿಗೆ ಹಾಕ್ಕೊಳ್ಳೋಣ, ಇವನ್ನ ತಕ್ಕೊಂಡು ಸರ್ವ್ ಮಾಡ್ಕೊಳ್ಳೋಣ. ನೋಡಿರಿ ಒಂದೊಂದೇ ಸರ್ವ್ ಮಾಡ್ಕೊ ಹಾಕ್ಕೊತಿದ್ದೀನಿ ನೋಡಿರಿ. ಈ ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ ನಾನು. ಎಣ್ಣೆ ಎಲ್ಲ ಬಸ್ಕೊಂಡು ಬಸಿದ್ಕೊಂಡು ಹಾಕ್ಕೋತಿದ್ದೀನಿ. ಯಾಕಂದರೆ ಗೋಲ್ಡನ್ ಬ್ರೌನ್ ಪೂರ್ತಿ ಚೆನ್ನಾಗಿ ಬೆಂದು ಬರಲಿಲ್ಲ ಅಂದರೆ ಅದು ಸುಮ್ಮನೆ ಇದು ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಸೊ ಚೆನ್ನಾಗಿ ಒಳಗಡೆ ಕು ಬೆಂದು ಬರಬೇಕು, ಅದು ಎಣ್ಣೆಯಲ್ಲಿ ಬೆಂದು ಬರಬೇಕು. ಅಂದರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ತಿನ್ನಲಿಕ್ಕೆ ಸ್ವಾದನೂ ಬರುತ್ತೆ, ಚೆನ್ನಾಗಿಯೂ ಇರುತ್ತೆ. ಈ ರೀತಿ ಬಂದಿದೆ ನೋಡಿರಿ ಗೋಲ್ಡನ್ ಬ್ರೌನು ತಕ್ಕೊಂಡಿದ್ದೀನಿ ನಾನು ಇವಾಗ. ಇದನ್ನು ನಾವು ಪ್ಲೇಟಿಗೆ ಸರ್ವ್ ಮಾಡ್ಕೊಳೋಣ ಇವಾಗ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ನೋಡಿರಿ ಗೋಲ್ಡನ್ ಬ್ರೌನು. ನಮ್ಮ ಮನೇಲಂತೂ ಎಲ್ಲರೂ ಇಷ್ಟಪಟ್ಟು ತಿಂದರು ಇದನ್ನು. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಪ್ಲೇಟಿಗೆ. ನೋಡಿರಿ ಇಷ್ಟೊಂದು ಮಾಡಿದ್ದೀನಿ ನಾನು ಒಂದು ಪ್ಲೇಟು. ಇನ್ನು ಮತ್ತು ಬೇಕಂದರೆ ಮಾಡ್ಕೊಳ್ಳೋಣ. ನೋಡಿರಿ ಇವಾಗ ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಸಾಸ್ ಜೊತೆ ಹಚ್ಕೊಂಡು ತಿನ್ನೋಣ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ, ಒಳಗೆ ಸಾಫ್ಟು ಮೇಲ್ಗಡೆ ಕ್ರಿಸ್ಪಿ. ಅಕ್ಕಿ ಹಿಟ್ಟು ಯಾಕೆ ಹಾಕೋದಂದರೆ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತ ಅಕ್ಕಿ ಹಿಟ್ಟು ಹಾಕುತ್ತೆ. ನೋಡಿರಿ ನಾನಂತೂ ಟೇಸ್ಟ್ ಮಾಡಿದೆ, ತುಂಬ ರುಚಿಯಾಗಿತ್ತು. ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರು. ನೀವು ಒಂದ್ಸಲ ಟ್ರೈ ಮಾಡಿರಿ. Thanks for watching. ನಾನು ಹಾಕೋ ವಿಡಿಯೋಸು ರೆಸಿಪೀಸ್ ಎಲ್ಲ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ click. Thanks for watching. Keep support me. Bye bye. Next ವಿಡಿಯೋಲಿ ಸಿಗ್ತೀನಿ.